ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಓದಿನಲ್ಲಿ ಕೆಲವೊಮ್ಮೆ ಕಷ್ಟ ಬರುತ್ತದೆ. ಪರೀಕ್ಷೆ ಹತ್ತಿರ ಬಂದಾಗ ಒತ್ತಡ ತಲೆದೋರುತ್ತದೆ. ಆದರೆ ನೆನಪಿರಲಿ, ಅದೆಲ್ಲವನ್ನೂ ಮೆಟ್ಟಿ ನಿಲ್ಲಲು ಇಲ್ಲಿನ ಒಬ್ಬರ ಕಥೆ ನಿಮಗೆ ದಾರಿದೀಪವಾಗಬಹುದು. ಕಣ್ಣು ಕಾಣದೆ ಕಿವಿ ಕೇಳದೆ ಇದ್ದರೂ ಹೆಲೆನ್ ಕೆಲ್ಲರ್ ಎಂಬ ಮಹಿಳೆ ವಿಶ್ವದ ಅನೇಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದ್ದಾರೆ ಬಲ್ಲಿರಾ? ಹೌದು ವಿದ್ಯಾರ್ಥಿಗಳೇ, ನಾನು ಹೇಳುತ್ತಿರುವ ಹೆಲನ್ ಕೆಲ್ಲರ್ ಅವರು ಹುಟ್ಟಿದ್ದ ಕೇವಲ ಹತ್ತೊಂಬತ್ತು ತಿಂಗಳಲ್ಲೇ ಕಣ್ಣು ಕಿವಿ ಕಳೆದುಕೊಂಡರು. ಊಹಿಸಿ ನೋಡಿ, ಪುಸ್ತಕ ಓದಲು ಆಗುವುದಿಲ್ಲ, ಶಿಕ್ಷಕರ ಮಾತು ಕೇಳಲು ಆಗುವುದಿಲ್ಲ. ಆದರೆ ಅವರು ಕನಸನ್ನು ಮಾತ್ರ ಬಿಟ್ಟುಕೊಡಲಿಲ್ಲ. ಶಿಕ್ಷಕಿ ಆನ್ ಸುಲಿವನ್ ಅವರ ಸಹಾಯದಿಂದ ಅವರು ಅಕ್ಷರ ಕಲಿಯಲು ಆರಂಭ ಮಾಡಿದರು. ವಾಟರ್ ಎಂಬ ಮೊದಲ ಪದವನ್ನು ಕಲಿತ ತಕ್ಷಣವೇ ಅವರ ಜೀವನ ಬದಲಾಯಿತು ಎಂಬುದಾಗಿ ಹೇಳಿಕೊಳ್ಳುತ್ತಾರೆ. ಅವರು ತಮ್ಮ ಕಣ್ಣಿಲ್ಲದ, ಕಿವಿ ಕೇಳಿಸದ ಸ್ಥಿತಿಯಲ್ಲಿಯೇ ಹೋರಾಡಿ ಹೋರಾಡಿ ಕಾಲೇಜು ಪದವಿ ಪಡೆದರು. ನೀವು ನಂಬದೇ ಇದ್ದರೂ ಸತ್ಯವೆಂದರೆ ಇಪ್ಪತ್ತ್ಮೂರು ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಲಕ್ಷಾಂತರ ಜನರಿಗೆ ಪ್ರೇರಣೆಯಾಗಿದ್ದಾರೆ. ವಿದ್ಯಾರ್ಥಿಗಳೇ, ಹೆಲನ್ ಕೆಲ್ಲರ್ ಅವರು ನಮಗೆ ಮಾದರಿಯಾಗಬಲ್ಲರು. ಹೇಗೆಂದರೆ, ಅಡಚಣೆ ಎಷ್ಟೇ ಬಂದರೂ ಓದನ್ನು ಬಿಟ್ಟುಕೊಡಬೇಡಿ. ಕಣ್ಣು ಕಿವಿ ಇಲ್ಲದವರು ಸಹ ಸಾಧಿಸಿದ್ದಾರೆ ಎಂದರೆ ನಮಗೆಲ್ಲ ಏನಾಗಿದೆ? ಅವರಿಗೆ ಸಾಧ್ಯವಾದದ್ದು ನಮಗೆ ಏಕೆ ಸಾಧ್ಯವಾಗುವುದಿಲ್ಲ? ಮುಖ್ಯವಾಗಿ ಕನಸು ದೊಡ್ಡದಾಗಿರಲಿ, ಹೋರಾಟ ನಿರಂತರವಾಗಿರಲಿ, ಆ ಕನಸಿನ ಹೆಜ್ಜೆ ಚಿಕ್ಕದಾಗಿಯೇ ಪ್ರಾರಂಭವಾಗಲಿ. ಎಂದೆಂದೂ ನಿಲ್ಲಬೇಡಿ, ಎಲ್ಲಿಯೂ ನಿಲ್ಲಬೇಡಿ. ಅವರ ಈ ಮಾತನ್ನು ಒಮ್ಮೆ ಕೇಳಿ ವಿದ್ಯಾರ್ಥಿಗಳೇ. ಅವರು ನಿಮಗೆ ಹೇಳುವುದು ಒಂದು ಸಂದೇಶ ಏನೆಂದರೆ, ಕಣ್ಣು ಇರದೇ ಇರುವುದು ದುಃಖಕರ, ಕಣ್ಣು ಇರದೇ ಇರುವುದು ದುಃಖಕರ, ಆದರೆ ಕಣ್ಣಿದ್ದರೂ ಕನಸು ಇಲ್ಲದಿರುವುದು ಇನ್ನೂ ದುಃಖಕರ. ಅಂದರೆ ಕನಸು ಎಂದರೆ ಇಲ್ಲಿ ಬರೀ ಕನಸಲ್ಲ, ಒಂದು ದೊಡ್ಡದಾದ ಗುರಿ ಎಂದು ಹೇಳುತ್ತಾರೆ. ನೀವು ನಿಮ್ಮ ಗುರಿ ಸಾಧಿಸಬಹುದು. ಹೋರಾಟದ ಆರಂಭಕ್ಕೆ ಕಾಯಬೇಡಿ, ಇಂದೇ ಈ ಕ್ಷಣವೇ ಆರಂಭಿಸಿ. ಗುರಿ ತಲುಪುವ ತನಕ ನಿಲ್ಲಬೇಡಿ. ಧನ್ಯವಾದಗಳು. ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಹಿತ ಬಯಸುವ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಇದನ್ನು ಶೇರ್ ಮಾಡಿರಿ. ಮುಂದಿನ.